ಉಪ ಸರ್ಪಂಚರು, ವೈಸ್ ಚೇರ್ಮನ್ರು, ಸರ್ವ ಸದಸ್ಯ ಮತ್ತ ಈ ಊರಿನ ನೇತಾ ಆದಂತ ಸಂತೋಷ್ ಗೌಡರು, ಎಲ್ಲ ಇರುವ ಇಲ್ಲಿ ಊರಿನ ಹಿರಿಯರು ಮತ್ತು ನಮ್ಮ ಎಲ್ಲ ಅಕ್ಕ ತಂಗಿಯರಿ. ತಮ್ಮನಗೌಡರು ಒಂದ್ ತಿಂಗಳಾಯ್ತ್ರಿ ಈಗ ಉಮದಿಯಿಂದ ಸ್ಟಾರ್ಟ್ ಮಾಡಿ ಪದಯಾತ್ರ ಶುರುವಾತ್ ಮಾಡಿ ಅವ್ರು ನಡ್ಕೋತ ಉಮದಿ, ಸಂಕ, ದರಿಬಡಚಿ, ಮುಚ್ಚಂಡಿ, ಬಿಳೂರು, ಡಪ್ಲಾಪುರ್ ಮಾಡಿ ಜತ್ ಶೇರ್ ಮಾಡಿ ಶೇಗಾವ್ ಬನ್ನಾಳಿ ಮಾಡ್ಕೋತ ಇವತ್ತ ನಿನ್ನೆ ಮಾಡ್ಗಾವ್ ಮಾಡಿ ಇವತ್ತ ಸೋನ್ಯಾದಾಗ ಬಂದಾರು. ಮತ್ತ ಇನ್ಕ ಮಾತಾಡ ನಮ್ಮ ಬಂಧುಗಳಾದಂತ ಸಂತೋಷ್ ಗೌಡ್ರು ಹೇಳ್ರು, ನಾವು ಎಲ್ಲೇ ಇದ್ರು ನಿಮ್ಗೆ ವೋಟಿಂಗ್ದಾಗ ಲೀಡ್ ಕೊಡ್ತು ಊರಾಗ ಅಂತ ಹೇಳಿ ಸೋನ್ಯಾದಾಗ ಹೇಳ್ರು. ಸಂತೋಷ್ ಗೌಡ್ರ, ತಮ್ಮನ್ ಗೌಡ್ರ ಅಂದ್ರೆ ನಮ್ಮ ಅಣ್ತಮ್ಮರ್ ತಿಳಿತು, ನೀವೆಲ್ಲ ಪೈ ಪೌಣೆ ಆಡಿದ್ರಿ ಸೋನ್ಯಾದವ್ರ. ಸೋನ್ಯಾ ಊರ ಅಯ್ಯಾದ ಗೌಡ್ರ, ಅದಕ್ಕೆ ನಮ್ಗೆ ಯಾರೂ ಕಾಳಜಿ ಇಲ್ಲ. ಯಾಕಂದ್ರೆ ಒಮ್ಮೆ ಮನ್ಯಾಗ ಮಗನ್ ಬಿಡ್ತದ ಕರೆ ಮನುಷ್ಯ ಅಳ್ಯಾನ್ ಯಾವಾಗೂ ಬಿಡಂಗಿಲ್ಲ. ನಿಮ್ಮ ಹಳ್ಯಾಗ ನೀವು ಲೀಡಿಂಗ್ ಕೊಟ್ಟ ಕೊಡ್ತೀರಿ ಅಂತ ನಮ್ ಖಾತ್ರಿ ಐತಿ. ಎಲ್ಲಾ ಸೋನ್ಯಾಳ ಊರನ್ನ ಹೆಣ್ಮಕ್ಳು ಎಲ್ಲಾರು ಆಶೀರ್ವಾದ ದೊಡ್ಡ ಗೌಡ್ರಿ ಕೊಡ್ತಿರತ್ತ ನಮ್ಗೆ ಅಗದಿ ಖಾತ್ರಿ ಐತಿ. ಮತ್ತ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಈಗ 2 ವರ್ಷ ಆತ ಅವ್ರು ದೊಡ್ಡ ಕೆಲಸ ಮಾಡ್ಕೋತ ಟೋಟಲಿ ಈಗ ನೋಡ್ರಿ, ಈ ಉಮದಿ ಇಲ್ಲಿ ತನಕ ಬರ್ಬೇಕಾದ್ರ ಗೌಡ್ರು ಒಂದ್ ಕಮ್ಮಿ ಕಮ್ಮಿ 50,000 ಹೆಣ್ಮಕ್ಳ ಆಶೀರ್ವಾದ ತಗೊಂಡ್ ಬಂದಾರ. ಮತ್ತೆ ಈಗ ಬರಾಗ 50,000 ಹೆಣ್ಮಕ್ಳ ಅತ್ತಂಗಾರ ಆಶೀರ್ವಾದ ಮತ್ತೆ ಎಲ್ಲಾ ಊರಿನ ಗ್ರಾಮ ದೇವತರ ಆಶೀರ್ವಾದ ತಗೊಂಡ ಅದೇ 100ಕ್ಕಿಂತ ಹೆಚ್ಚು ದೇವರ ಆಶೀರ್ವಾದ, ಆ ದೇವ್ರ ದರ್ಶನ ಮಾಡ್ಕೊಂಡ್ ಬಂದಾರ. ಯಾರು ಮಾಡಿರ್ಲಿಕ್ಕಿಲ್ಲ ಹಳ್ಯಾನ್ ದೇವ್ರಿಗೆ ಹೋಗಿ ಎಲ್ಲಾ ಗ್ರಾಮ ದೇವತರ ಆಶೀರ್ವಾದ ತಗೊಂಡ್ ಗೌಡ್ರ ಇವತ್ತು ಬಂದಾರು. ಮತ್ತೆ ಇಲ್ಲಿ ಎಲ್ಲಾ ಸೋನ್ಯಾಳ ಊರಿನ ಜನರು ಅವ್ರಿಗೆ ಆಶೀರ್ವಾದ ಕೊಟ್ಟ ಮುಂದ ದೊಡ್ಡ ಇದರಲ್ಲಿ ಆರಿಸ್ಕೊಡ್ಬೇಕಾಗಿ ನಮ್ಮ ವತಿಯಿಂದ ನಿಮಗೆ ವಿನಂತಿ ಮಾಡ್ತು. ಮತ್ತ ಈಗ ಎಲ್ಲಾರು ಇವತ್ತು ಆಮದಾರ ಆದ್ರು, ಎಲ್ಲಾರು ನೇತಾಗಳಾದ್ರು, ಅದರ ರಕ್ಷಾ ಬಂಧನ ವತಿಯಿಂದ ಎಲ್ಲಾ ಹೆಣ್ಮಕ್ಳಿಗೆ ಒಂದ ಸಣ್ಣ ಸೀರೆ ರೂಪವಾಗಿ ಕಾಣಿಕೆ ಕೊಟ್ಟ, ಮೊದಲು ನಿಮ್ಗೆ ಆ ಕಾಣಿಕೆ ಕೊಟ್ಟು ಹಿಂದಿನ ಆಶೀರ್ವಾದ ತಗೋಲಕ ನಾಳೆ ವಿಧಾನಸಭಾಕ ಮತ ಬೇಡ್ಲಾಕ ಬರೋರು ಗೌಡ್ರ ಅಂತ ಇವಾಗ ನೇತಾಗ ನೀವೆಲ್ಲರೂ ಆಶೀರ್ವಾದ ಕೊಟ್ಟ ನಾಳೆ ಬರೋ ವಿಧಾನಸಭಾಕ ದೊಡ್ಡ ಲೀಡಿಂಗ್ ಆರಿಸ್ಕೊಡ್ಬೇಕಂತ ನಮ್ರ ವಿನಂತಿ ಮಾಡಿ ನಾ ಯಾರು ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ ಮಹಾರಾಷ್ಟ್ರ.
ಧನ್ಯವಾದಗಳು. ಇನ್ನು ಮುಂದಿನದಾಗಿ ಪಾದಯಾತ್ರೆಯ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಸನ್ಮಾನ್ಯ ತಮ್ಮನಗೌಡ ರವಿ ಪಾಟೀಲ್ ಸಾಹೇಬರು ತಮಗೆ ಮಾರ್ಗದರ್ಶನ.